ಇದು ಪಂಚೇಂದ್ರಿಯ ಕಟ್ಟು ಅಂತ ಇದು. ಇದರಲ್ಲಿ ಪಂಚೇಂದ್ರಿಯ ಕಟ್ಟಲ್ಲಿ ಏನೈತೆ, ಅಂಗಾಂಗಗಳಿಗೆ ಏನೈತೆ ನರಗಳು ಹಿಡ್ಕೊಂಡಿರೋದು, ಕೈಕಾಲು ನೋವು, ಮತ್ತು ಏನೈತೆ ತಲೆನೋವು, ಬೆನ್ನು ನೋವು, ಮತ್ತು ಇದರಲ್ಲಿ ಆರೋಗ್ಯದ ಯಾವುದೇ ಸಮಸ್ಯೆ ಇದ್ರೂ ಕಮ್ಮಿ ಆಗುತ್ತೆ.
ಭಾಳ ದಿವಸದಿಂದ ಬರ್ತಾ ಇದ್ದೀವಿ, ತುಂಬ ಒಳ್ಳೆಯದಾಯ್ತು ನಮಗೆ. ಸ್ವಲ್ಪ ಮೈಕೈ ನೋವು ಸ್ವಲ್ಪ ಇತ್ತು, ಈಗ ಸ್ವಲ್ಪ ಪ್ರಾಬ್ಲಮ್ಮು ತಡೆ ಹೊಡಿಸ್ಕೊಂಡ್ಮೇಲೆ ಪ್ರಾಬ್ಲಮ್ ಸಾಲ್ವ್ ಆಗೈತಿ.
ಮುನ್ನೂರಿಂದ ನಾನ್ನೂರು ಮ್ಯಾಲಕ್ಕೆ ಪಟ್ಟು ಏನೈತೆ ಜಲ ದಿಗ್ಬಂಧನ ಮಾಡ್ತಾರೆ. ಬರ್ತಿದ್ದ ನೀರು ಸಖತ್ತ ಕೊರಿವಾಗ ಚೆನ್ನಾಗಿ ಬರ್ತವೆ, ಆಮೇಲೆ ಮೇಲೆ ನೀರು ನಿಂತು ಹೋಗ್ತವೆ. ನೀರು ಕಮ್ಮಿ ಆಗೈತೆ, ನನಗೆ ನೀರೇ ಬರ್ತಾ ಇಲ್ಲ ಅನ್ನೋದಕ್ಕೆ ಇದನ್ನೊಂದು ಸೊಲ್ಯೂಷನ್ ಹೇಳ್ತೀನಿ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ಲರಿಗೂ ಸ್ವಾಗತ. ಗೈಸ್, ನಾನಿವತ್ತು ತುಮಕೂರು ಹತ್ರ ಇರುವಂತಹ ಚೇಳಹಳ್ಳಿ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ hattilakkamma ಅಂತ ಒಂದು ಸನ್ನಿಧಾನ. ಆ ಸನ್ನಿಧಾನದಲ್ಲಿ ಮನುಷ್ಯನ ಜೀವನದಲ್ಲಿ ಏನು ನಡೆದಿದೆ ಅಲ್ಲಿ ಹೋಗಿದ್ರೆ ನಿಮಗೆ ತಕ್ಷಣವೇ ಗೊತ್ತಾಗುತ್ತೆ ನಮ್ಗೆ ಹಿಂಗೆ ಆಗಿದೆ ಅಂತ. ಇನ್ನೊಂದು ಮಾತೇನೆಂದರೆ, ತಡೆ ಹೊಡೆಯೋದು ಭಾಳ ಅನೂಕವಾಗಿತ್ತು. ನಾನು ಎಲ್ಲವನ್ನೂ ತೋರಿಸ್ತೀನಿ, ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಆ ಭಗವಂತನು ನಮ್ಮೆಲ್ರಿಗೂ ಆಶೀರ್ವಾದ ಮಾಡಿ ನಮ್ಮ ಕಷ್ಟಗಳನ್ನು ಕಾಪಾಡಲಿ ಅಂತ ಹೇಳ್ತಾ ಮುಂದಕ್ಕೆ ವಿಡಿಯೋದಲ್ಲಿ ಸ್ವಾಮಿಗಳೆಲ್ಲ ಮಾತಾಡಿದರೆ ಅಲ್ಲಿ ಬಂದ ಭಕ್ತಾದಿಗಳು ಸಹ ಅವ್ರಿಗೇನು ಒಳ್ಳೆಯದಾಗಿದೆ ಎಲ್ಲವನ್ನೂ ಹೇಳಿದ್ದಾರೆ. ನಾನು ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ಮಿಸ್ ಮಾಡಬೇಡಿ, ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು Sidhu Talks ಝೀರೋದಲ್ಲಿ ಯಾವಾಗಲೂ ಬರ್ತಾನೆ ಇರ್ತದೆ ಅಂತ ಹೇಳ್ತಾ ಮುಂದಕ್ಕೆ ಏನಿದೆ ಎಲ್ಲವನ್ನು ನಾವು ನೋಡೋಣ ಬನ್ನಿ. ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ಹೇಳಿ ಸರ್. ಇಲ್ಲಿ ಗುಬ್ಬಿ ತಾಲೂಕಿಂದ ಬಂದಿದ್ದೀವಿ.
ಹೌದಾ? ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ ಸರ್?
ಒಂದು ವರ್ಷದಿಂದ ಬರ್ತಾಯಿದ್ದೀವಿ.
ಒಂದು ವರ್ಷದಿಂದ ಬರ್ತಾ ಇದ್ದೀರಾ. ಸಮಸ್ಯೆ ಏನಿತ್ತು?
ಸಮಸ್ಯೆ ಭಾಳ ಸಮಸ್ಯೆ ಇತ್ತು ನಮಗೆ. ಮನೆ ಕಡೆದು, ಜಮೀನು ಕಡೆದು, ಸ್ವಲ್ಪ ಆರೋಗ್ಯದ ಕಡೆ ಎಲ್ಲ ಸಮಸ್ಯೆ ಇತ್ತು.
ಹ್ಞೂ ಹ್ಞೂ
ಈಗೆಲ್ಲ ಬಗೆಹರ್ದೈತೆ.
ಹಾಂ, ಇಲ್ಲಿಗೆ ಬಂದಮೇಲೆ Hattilakkamma ನ ಸನ್ನಿಧಾನಕ್ಕೆ ಬಂದಮೇಲೆ?
ಹಾಂ ಹಾಂ ಬಂದಮೇಲೆ ಎಲ್ಲ ಬಗೆಹರ್ದೈತೆ.
ಹೌದಾ? ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಹೋಗ್ತಾ ಒಳ್ಳೆ ಜಾಗ, ಎಲ್ಲ ಪರಿಹಾರ ಆಗುತ್ತೆ.
ಹ್ಞೂ
ಎಲ್ಲಿಂದನೂ ಬರ್ತಾರೆ ಬರ್ತಾವ್ರೆ ಬೇರೆ ಕಡೆಯಿಂದನೂ ಎಲ್ಲ.
ಹ್ಞೂ ಹ್ಞೂ ಇವಾಗ ನೀವು ಮೈ ಕೈ ಕಾಲು ಅಂತ ನೋವು ಹೇಳ್ತಾ ಇದ್ದೀರಾ, ಆ ತಡೆ ಓಡಿಸ್ಕೊಂಡಿದ್ದಕ್ಕಾಗಿ.
ಈ ಸ್ವಲ್ಪ ಈ ಸ್ವಲ್ಪ ರಿಲೀಫ್ ಆಗ್ತಾಯಿದೆ.
ಹ್ಞೂ ಹ್ಞೂ ತಡೆ ಓಡಿಸ್ಕೊಂಡ್ಮೇಲೆ ಎಲ್ಲ ರೆಡಿ ಆಗ್ತಾ ಇದ್ದೀರಾ?
ಈ ಪ್ರಾಬ್ಲಮ್ ಸರಿ ಆಗ್ತಾಯಿದೆ.
ಹ್ಞೂ ಹ್ಞೂ
ಅಲ್ಲಿಂದ ಅಲ್ಲಿಂದ ಇಲ್ಲಿ ಬರೋಕ್ಕಾಗ್ತಿಲ್ಲ ಅಂತ ಬೆನ್ನು ನೋವಿತ್ತು, ಈಗ ಸ್ವಲ್ಪ ಪರವಾಗಿಲ್ಲ.
ಹೌದಾ? ಯಾವಾಗ ತಡೆ ಓಡಿಸ್ಕೊಂಡ್ಮೇಲೆ. ಆಯ್ತಣ್ಣ, ಭಗವಂತನ ಒಳ್ಳೇದು ಮಾಡಲಿ.
ದೇವಸ್ಥಾನಗಳನ್ನ ಸುತ್ತಾಡ್ತಿರ್ತಾರೆ, ಎಲ್ಲೋದ್ರೂ ಅವ್ರಿಗೆ ಪರಿಹಾರ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆಸ್ಪತ್ರೆಗೆ ಹೋದರೆ ನಾರ್ಮಲ್ಲು ಏನೂ ಇಲ್ಲ ಅಂತಾರೆ, ಮತ್ತು ಬೆಡ್ ಮೇಲೆ ಹಾಸಿಗೆ ಮನಗದೇ ಮಲಗ್ತಾರೆ.
ಹ್ಞೂ ಹ್ಞೂ
ಮತ್ತು ಇದು ಕಾಯಿಲೆ ಹೋಗ್ತಾ ಇಲ್ವಲ್ಲ, ನಮ್ಮ ಜೀವನನೇ ಇಷ್ಟ, ನಮ್ಮ ಮಟ್ಟಕ್ಕಾಗಿ ಹೋಗ್ತಾರೆ.
ಹ್ಞೂ
ಅದರಲ್ಲಿ ಏನಾಗುತ್ತೆ, ನಾವು ಯಾವುದ್ರಿಂದ ಇದಕ್ಕೆ ಸಮಸ್ಯೆ ಉದ್ಭವಿಸೈತಿ, ಯಾವುದರಿಂದ ಏನೈತಿ ಇವ್ರಿಗೆ ನೋಡ್ತೀವಿ ಅಲ್ಲ ಆಯಾಮಗಳನ್ನ.
ಹ್ಞೂ ಹ್ಞೂ ಹ್ಞೂ
ಆ ಮನೆಗೆ ಹೋಗಿ ಏನೈತೆ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅಮ್ಮನ ಕೇಳ್ತಾರೆ, ಕಟ್ಟೋಡಿಸ್ಕೊಂತಾರೆ.
ಹ್ಞೂ ಹ್ಞೂ
ಇಲ್ಲೇನೈತೆ ಪರಿಹಾರ ಆಗದಂಥ ಸಮಯದೊಳಗೆ ಮನೆಗೆ ಹೋಗ್ತೀವಿ ನಾವು.
ಹ್ಞೂ ಹ್ಞೂ
ಮನೆಗೆ ಹೋಗಿ ಏನೈತೆ ಮನೆ ಒಳಗೆ ಏನಿದೆ, ಇಲ್ಲಿ ಯಾಕೆ ಮನೆಗೆ ಹೋಗ್ತೀರಾ, ಇಲ್ಲೇ ಕ್ಲಿಯರ್ ಮಾಡ್ಬೋದಲ್ವಾ ಅಂತ ಕೇಳ್ತಾರೆ.
ಹ್ಞೂ
ದೇವಸ್ಥಾನಗಳಿಗೆ ಅವು ಬರಲ್ಲ.
ಹ್ಞೂ ಹ್ಞೂ
ಇಲ್ಲಿ ದೇವಸ್ಥಾನದಾಗ ಚೆನ್ನಾಗಿ ಹಾಕ್ತಾರೆ, ತಿರ್ಗಿ ಮನೆಗೆ ಹೋಗ್ತಿದ್ದಂಗೆ ತಿರ್ಗಾ ಮಾಮೂಲಿ ಹಾಕ್ತಾರೆ.
ಹ್ಞೂ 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 ಹ್ಞೂ
ತಿರ್ಗಾ ಮಾಮೂಲಿ ಪೇ ಇಲ್ಲಿ ದೇವಸ್ಥಾನದಾಗ ಕ್ಲಿಯರ್ ಆಗುತ್ತೆ, ಮನೆಗೆ ಹೋಗ್ತಿದ್ದಂಗೆ ಮಾಮೂಲಿ ಪೇಷಂಟ್ ಆಗ್ತಾರೆ. ತಿರ್ಗಿ ಅವಾಗ ಏನಾಗುತ್ತೆ, ಮನೆಗೆ ಔತಿ ಕುಂತಿರ್ತೈತಲ್ಲ, ಅದನ್ನೇನೈತೆ ನಾವು ಒಂದಿಷ್ಟು ಗೊಂಬೆ ಪ್ರಯೋಗ ಮಾಡ್ಕೊಂಬಿಟ್ಟು ಯಾವ್ದನಲ್ಲಿ ಆತ್ಮ ಪ್ರಯೋಗ ಇದ್ರೆ ಆತ್ಮ ಥರ ಪ್ರಯೋಗ ಮಾಡ್ಕೊಂತೀವಿ, ಕರ್ಕೊಂತೀವಿ.
ಹ್ಞೂ
ಅಲ್ಲೇನೈತೆ ಚೌಡಿ ಪ್ರಯೋಗ ಇದ್ರೆ ಚೌಡಿ ಥರನೇ ಗೊಂಬೆ ಮಾಡ್ಕೊಂತೀವಿ. ಅದನ್ನೇ ಅಲ್ಲಿ ಅದು ಶಕ್ತಿ ಯಾವುದೈತೆ ಆ ಥರ ಗೊಂಬೆ ಪ್ರಯೋಗ ರೆಡಿ ಆಗುತ್ತೆ. ಅದನ್ನೇ ಮಾಡಿಬಿಟ್ಟು ಅದನ್ನು ಬಂಧಿಸ್ಬಿಟ್ಟು ಒಂದು ನೀರಿಗೆ ಬಿಟ್ಬಿಡ್ತೀವಿ ನಾವು. ಅದನ್ನು ಅದನ್ನು ಅಲ್ಲಿ ವಿಸರ್ಜನೆ ಆಗಿ ಅದೇನೈತೆ ಅಲ್ಲಿಂದ ಬಿಡುಗಡೆ ಆಗುತ್ತೆ ಅದು. ಅವಾಗ ಏನೈತೆ ಮನೆ ಒಳಗೆ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಮತ್ತು ಈ ಜಮೀನೊಳಗೂ ಅಷ್ಟೇ ಬೆಳೆಗಳು ಅನ್ನತಕ್ಕದ್ದು ಕೈ ಹತ್ತುತ್ತಾ ಇರಲ್ಲ. ಮತ್ತು ಏನಾಗುತ್ತೆ ಅಂದರೆ ಬೆಳೆನೇ ಬರ್ತಾೈತೆ ಅನ್ನೋವಾಗ ಫಸ್ಲು ಬರುವಾಗ ಏನೈತೆ ಬೆಳೆ ಕೆಟ್ಟೋಗುತ್ತೆ.
ಹ್ಞೂ
ಅಷ್ಟು ನಷ್ಟಗಳು ಹೊಂದುತ್ತಾರೆ. ವ್ಯಾಪಾರಗಳೆಲ್ಲ ಏನೈತೆ, ಏನು ಇವತ್ತು ಎರಡು ದಿನ ಚೆನ್ನಾಗಿ ವ್ಯಾಪಾರ ಆಯ್ತು ಅಂದ್ರೆ ಅಲ್ಲೇ ಮೂರನೇ ದಿನಕ್ಕೆ ವ್ಯಾಪಾರ ಡಲ್ಲು. ವ್ಯಾಪಾರ ಸ್ಥಿತಿಯೊಳಗೆ ಏನಾಗುತ್ತೆ, ಇದರಲ್ಲಿ ಉಲ್ಟಾ ತಾಳಿ ಪ್ರಯೋಗ ಮಾಡಿರ್ತಾರೆ ವ್ಯಾಪಾರ ಸ್ಥಳಕ್ಕೆ.
ಹ್ಞೂ ಹ್ಞೂ
ಎಲ್ಲಿ ವ್ಯಾಪಾರ ಚೆನ್ನಾಗಿ ನಡೀತಾ ಇರ್ತೈತೋ ಆ ಜಾಗಕ್ಕೆ ಏನೈತೆ ಉಲ್ಟಾ ತಾಳಿ ಅನ್ನತಕ್ಕದನ್ನ ಹಾಕಿದಾಗ ವ್ಯಾಪಾರ ವ್ಯವಹಾರ ಮತ್ತು ಇದು ಫ್ಯಾಕ್ಟ್ರಿಗಳು ಇವೇನೈತೆ ಸ್ತಂಭನ ಆಗಿ ಹೋಗ್ತಾವೆ. ಅಲ್ಲಿ ಅಲ್ಲಿಗೆ ಸ್ತಂಭನ ಅಂತ ಅಂದಾಗ ಏನೈತೆ ನಿಂತ್ಕೊಳತ್ತೆ ಅದು. ಅಲ್ಲಿಗೆ ಏನಾಗುತ್ತೆ, ಇದೇನು ಬರೋ ಅಂಥವಿದ್ರೆ ಇವತ್ತು ಗಿರಾಕಿಗಳು ಕಸ್ಟಮರ್ಗಳು ಬರೋ ಅಂಥದ್ದು ವರ್ಕರ್ಸು ಏನೈತೆ ಇವತ್ತು ಆರ್ಡ್ರ್ಗಳು ಬರ್ಬೇಕು ನಮ್ಮ ಫ್ಯಾಕ್ಟ್ರಿಗಳಿಗೆ, ಇಂಥದ್ದು ಏನೈತೆ ಸ್ತಂಭನ ಮಾಡಿದಾಗ ಅದೇನೈತೆ ಹಂಗೆ ಸ್ತಂಭನ ಆಗೋದು. ಇನ್ನು ಅವೆಲ್ಲ ಸುತ್ತಗತಿ ಅದೆಲ್ಲ ಬಗೆಹರಿಸ್ಕೊಂಡು ಅಷ್ಟೊತ್ತಿಗೆ ಇವ್ರು ಇನ್ನೊಂದು ಸ್ವಲ್ಪ ಸಾಲಕ್ಕೆ ಸಿಗಾಕ್ಯಂತಾರೆ. ಏನಾಯ್ತು ಇದರಿಂದ ಒಂದಿಷ್ಟು ಜೀವನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂತಾರೆ. ಅದರಿಂದ ಏನೈತೆ ಸಾಲ ಮಾಡ್ಕೊಂತಾರೆ. ಅಂಗಡಿ ನಮಗೆ ಕೈ ಹತ್ತಲಿಲ್ಲ ಅಂತಾರೆ ಅವರು. ಅಂಗಡಿ ಕೈ ಹತ್ತದಲ್ಲ, ಇದ್ರಾಗ ಉಲ್ಟಾ ತಾಳಿ ಪ್ರಯೋಗ ಇರುತ್ತೆ. ಇದೆಲ್ಲ ನಾ ಏನೈತೆ ಅವನ್ನ ನಾವು ಅಲ್ಲಿ ಹೋಗಿ ಆ ಜಾಗದಲ್ಲ ನಿಂತ್ಕೊಂಡಾಗ ನಮಗೆ ಗುರುತು ಪತ್ತೆ ಹಚ್ಚುತ್ತೆ. ಆ ಗುರುತು ಪತ್ತೆ ಹಚ್ಚಿದಾಗ ಏನೈತೆ ಅದೇ ತರಕಾರದ ಪರಿಹಾರ ಮಾಡಿ ಆ ಮನೆ ಕುಟುಂಬ ನೆಮ್ಮದಿ ಜೀವನ ಮಾಡ್ಕೊಳ್ತಾರೆ. ಮತ್ತು ಮನೆಗಿರೋ ಪೇಷಂಟ್ಗಳ್ನು ಅದೇ ಥರ ನಿವಾರಣೆ ಮಾಡ್ಕೊಳ್ತೀವಿ. ಆಸ್ಪತ್ರೆಗಿರೋ ಅಡ್ಮಿಟ್ಗಳ್ನ ಆಗಿರೋ ಅಂಥ ಪೇಷಂಟ್ಗಳ್ನ ಫೋನ್ಯಾಗೆ ಪರಿಹಾರ ಹೇಳಿ.
ಹ್ಞೂ ಹ್ಞೂ
ಇವತ್ತು ನಾನು ಭಕ್ತಾದಿಗಳಿಗೆ ಅಷ್ಟೇ ಹೇಳೋದು, ನಾನು ಫೋನ್ಯಾಗೆ ಅದನ್ನು ಮನೆಗಿರೋ ಪೇಷಂಟ್ಗಳಿಗೆ ಮಾತ್ರ, ಲಕ್ ಹೊಡೆದಿರೋರಿಗೆ ಮತ್ತು ಆಸ್ಪತ್ರೆಗಿರೋರಿಗೆ, ಆಸ್ಪತ್ರೆಗೆ ಅಡ್ಮಿಟ್ ಆಗಿರೋರಿಗೆ ಅಲ್ಲೇ ಫೋನ್ಯಾಗ ಪರಿಹಾರ ಹಿಂಗೆ ಮಾಡ್ಕೊಂಡ್ರೆ ಸರಿಯಾಗುತ್ತೆ ಅಂತ ಹೇಳಿ ಉಳಿತಾರೆ ಇಲ್ಲ ಸಾಯ್ತಾರೆ ಅನ್ನೋದಕ್ಕೆ ಅದನ್ನು ನಿಭಾಯಿಸ್ತೀನಿ. ಇಷ್ಟನ್ನೇ ಹೇಳ್ತೀನಿ. ಇದನ್ನು ಮನೆ ಒಳಗೆ ಹೋದರೆ ಏನಪ್ಪ ಅಂದರೆ ನಾಲ್ಕು ದಿಕ್ಕು ಆಯಾಮಗಳನ್ನ ದಿಗ್ಬಂಧನ ಮಾಡ್ತಾರೆ ಅವರು. ಮೊದಲು ಅವ್ರ ಮನೆ ದೇವ್ರುಗಳ್ನ ದಿಗ್ಬಂಧನ ಮಾಡ್ತಾರೆ. ಅವನ್ನೆಲ್ಲ ದಿಗ್ಬಂಧನ ಮಾಡಿ ಅವ್ರನ್ನ ಸ್ತಂಭನ ಮಾಡಿ ಆಮೇಲೆ ಅವ್ರ ಮೇಲೆ ಪ್ರಯೋಗ ಮಾಡಿ ಆಮೇಲೆ ಏನೈತೆ ಇವ್ರನ್ನ ತುಳಿಯೋಕೆ ನೋಡ್ತಾ ಇರ್ತಾರೆ. ಒಂದೊಂದು ಒಂದೊಂದು ತುಳಿತಾ ತುಳಿತಾ ಇರೋದೈತೆ ಜೀವನದಲ್ಲಿ ಕೊರ್ಗಿ ಕೊರ್ಗಿ ಏನೈತೆ ಎಷ್ಟೋ ಇದ್ದಾರೆ ಏನೈತೆ ಕೆಳಗೆ ಮಾಡು ಕೋಟಿ ಕೋಟಿಗಿದ್ದಾರೆ ಇವತ್ತು ಏನೈತೆ ಜೀರೋ ಬಂದ್ಬಿಟ್ಟಾರೆ. ಹೋಟ್ಲುಗಳಿಕ್ಕಿ ಫ್ಯಾಕ್ಟ್ರಿಗಳಿಕ್ಕಿ ಎಲ್ಲ ಲಾಸ್ ಆದರು. ಎಷ್ಟೋ ಕೋಟಿ ಸಂಪಾದನೆ ಮಾಡಿದರು ಇವತ್ತು ಏನು ಇಲ್ದಂಗೆ ಆಗೋದು. ಅದನ್ನು ತಿರ್ಗಿ ಏನೈತೆ ಇದೇ ತಾಯಿ ಇವತ್ತು ಅದೇ ಥರ ತಂದು ನಿಲ್ಸೋಳು. ಯಾಕೆಂದರೆ ಅಲ್ಲಿ ಆಗಿರೋದನ್ನ ಕ ಏನು ಪಾಸಿಟಿವ್ ಐತೆ ಅದನ್ನು ನಾವು ಬ್ಲ್ಯಾಕ್ ಮ್ಯಾಜಿಕ್ದ ಅದನ್ನು ರಿಮೂವ್ ಮಾಡಿದಾಗ ಏನೈತೆ ಅಲ್ಲಿ ನೆಗೆಟಿವ್ ಹೊರ್ಟೋಗುತ್ತೆ.
ಇದನ್ನು ನಾವೇನೈತೆ, ಏ ಬಿಡು ನಮ್ಮ ಹಣೆ ಬರ, ನಮ್ಮ ಗ್ರಹಚಾರ, ನಮ್ಮ ಟೈಮ್ ಸರಿಲ್ಲ ಅನ್ನೋದು. ಯಾರೋ ಒಬ್ನಿಗೆ ಏನೈತೆ ಮಾಟ ಮಂತ್ರ ನಾಟಲ್ಲ ಅಂದ್ರೆ ಎಲ್ಲರಿಗೂ ನಾಡ್ದಂಗಿರಲ್ಲ.
ಇದು ಒಂದೇ ದಿನದಲ್ಲಿ ಮಾಡಿಬಿಡ್ತೀರಾ ಸ್ವಾಮಿಗಳು?
ಹಾಂ, ಒಂದೇ ದಿನ ಒಂದೇ ದಿನ ಅಲ್ಲೈತೆ ನೋಡ್ತೀನಿ.
ಒಂದೇ ದಿನದಲ್ಲಿ ಮಾಡ್ತೀರಾ? ಹಾಂ ಹಾಂ.
ಆಯಾಮ್ಗಳೇನೈತೆ ನಾನು ಐಟಮ್ಗಳು ತಗೊಂಡೈತೆ, ಅದಕ್ಕೆ ಏನೈತೆ ಆ ಟೈಮ್ಗಳ್ಗೆ ಅದು ನನ್ನ ಹತ್ರ ಇರ್ತವೆ.
ಹ್ಞೂ
ಅದನ್ನು ಆಗಲೇ ಬಂಧಿಸ್ಬಿಟ್ಟು ಚೆಕ್ ಬಂದಿ ಅನ್ನತಕ್ಕದ್ದನ್ನು ಹಾಕಿ ಆಗಲೇ ಅವ್ರ ಮನೆ ಒಂದು ಶುದ್ಧ ಮಾಡಿ ಬರ್ತೀನಿ. ಇದರಲ್ಲಿ ನಮ್ಮ ಮಂತ್ರಶಕ್ತಿಗಳು ಮತ್ತು ನನಗೆ ತಾಯಿ ಏನು ಜ್ಞಾನ ಕೊಟ್ಟವಳು ತಾಯಿ, ನಾನೇನೈತೆ ಅಲ್ಲಿ ಸಂಕಲ್ಪನೆ ಮಾಡಿ ತಾಯಿ ಆಹ್ವಾನ ಮಾಡ್ಕೊಂಡು ತಾಯಿ ಮುಖಾನ ಅಲ್ಲಿ ಸರಿ ಮಾಡಿಕೊಡ್ತೀನಿ ನಾನು.
ಹ್ಞೂ
ಇಷ್ಟನ್ನು ನಾನು ಹೇಳ್ತಾ ಭಕ್ತರ ಮನೆ ಯಾವ ರೀತಿ ಸರಿಯಾಗುತ್ತೆ ಅಂದರೆ, ಒಂದೊಂದು ತಾಯಿ ನಾವು ಅಲ್ಲಿ ಕುಂತ್ಕೊಂಡಾಗ ಏನಾಯ್ತು, ಅಮ್ಮನ ಆಹ್ವಾನ ಮಾಡ್ಕೊಂಡು ಆ ಜಾಗದೊಳಗೆ ಏನಾಯ್ತು ಇಂಥದ್ದೇ ಐತೆ ಅನ್ನೋದು ನಮಗೆ ಸ್ಪಷ್ಟ ಗೊತ್ತಾಗುತ್ತೆ.
ಹ್ಞೂ
ಆ ಜಾಗಕ್ಕೆ ನಾವು ಬರ್ಬೇಕಲ್ಲಿ, ಆ ಜಾಗದಾಗ ಬಂದಾಗ ಏನೈತೆ, ಆ ಜಾಗದಾಗ ಕುಂತ್ಕೊಂತಿದ್ದಂಗೆ ಅಲ್ಲಿಗೆ ಅಲ್ಲಿ ನಾವು ಕರೆಸ್ಕೊಂಬರ್ತೀವಿ ಆ ಟೈಮ್
ಹ್ಞೂ ಅಂದರೆ ಸಂಪೂರ್ಣ ಏನೋ ಕಷ್ಟ ಇದ್ದರೆ ಸಂಪೂರ್ಣವಾಗಿ ಕ್ಲಿಯರ್ ಮಾಡ್ತೀರಾ ಒಂದೇ ದಿನದಲ್ಲಿ?
ಆಗುತ್ತೆ. ಅದರಲ್ಲಿ ಎಲ್ಲರೂ.